Koo Koo TV. ರಾಜಸ್ಥಾನದ ಮರಳುಗಾಡಿನ ಮಧ್ಯದಲ್ಲಿ ಅಡಗಿತ್ತು ಡೋಲ್ಪುರ. ಇದು ಸಾಧಾರಣವಾದ ಹಳ್ಳಿಯಾಗಿರ್ಲಿಲ್ಲ. ಇಲ್ಲಿ ಬೆಳಗಿನ ಸೂರ್ಯನ ಕಿರಣನೇ ಬೆಂಕಿ ಹಾಗಿರ್ತಿತ್ತು. ಮತ್ತೆ ಅಲ್ಲಿ ಬರ್ತಿದ್ದಂಥ ಗಾಳಿಯಲ್ಲಿ ಆಕ್ಸಿಜನ್ನೇ ಇರ್ತಿರ್ಲಿಲ್ಲ. ಈ ಊರಿನ ಜನರು ಪ್ರತಿದಿನ ಕೋಣೆಯಲ್ಲೇ ಬಂದಿಯಾಗಿರ್ತಿದ್ರು ಮತ್ತೆ ಆಕ್ಸಿಜನ್ ಸಿಲಿಂಡರ್ ಸಹಾಯದಿಂದನೇ ಬದುಕ್ತಿದ್ರು. ಅರೆ ಮಗ್ನೆ ಚೇತನ್, ಇದೇನು? ಈ ಆಕ್ಸಿಜನ್ ಸಿಲಿಂಡರಲ್ಲಿ ಆಕ್ಸಿಜನ್ ಖಾಲಿ ಆಗ್ತಿದೆ.
ಅಯ್ಯೋ, ನನ್ನ ಕ್ಷಮಿಸ್ಬಿಡಮ್ಮ, ನಾನು ನೋಡ್ಕೊಳ್ಳೇ ಇಲ್ಲ.
ಅದ್ ಹೇಗ್ ನೀನ್ ಹೇಳ್ತೀಯ ನೋಡ್ಕೊಂಡಿಲ್ಲ ಅಂತ? ಗೊತ್ತು ತಾನೆ, ಇದಿಲ್ಲ ಅಂದ್ರೆ ನಾವು ಬದುಕೋಕೆ ಸಾಧ್ಯ ಇಲ್ಲ ಅಂತ.
ಹಾ ಅಮ್ಮ, ನೀವು ಸರಿಯಾಗಿ ಹೇಳಿದ್ರಿ. ಮುಂದೆ ಈ ರೀತಿ ಆಗದೆ ಇರೋ ಥರ ನೋಡ್ಕೋತೀನಿ. ಈಗ ಹೋಗಿ ಇನ್ನೊಂದು ಸಿಲಿಂಡರ್ ತಗೊಂಬರ್ತೀನಿ.
ಬೇಡ, ನೀನ್ ಹೊರಗೋಗ್ಬೇಡ. ಇವಾಗ ಹೊರಗೋದ್ರೆ ಬಿಸ್ಲಲ್ಲಿ ಬೆಂದ್ ಹೋಗ್ಬಿಡ್ತೀಯ ನೀನು. ಒಂದ್ ಕೆಲ್ಸ ಮಾಡು, ನೀನ್ ರಾತ್ರಿ ಕಾಲೇಜ್ಗೆ ಹೋಗ್ತೀಯಲ್ಲ, ಬರೋವಾಗ ತಗೊಂಡ್ ಬಾ.
ಸರಿ.
ಈ ರೀತಿ ಇತ್ತು ಡೋಲ್ಪುರದ ಪರಿಸ್ಥಿತಿ. ಇಲ್ಲಿ ಯಾಕೆ ಈ ತರ ಪರಿಸ್ಥಿತಿ ಇತ್ತು ಅಂದ್ರೆ ಆ ಊರಲ್ಲಿ ಒಂದು ಮರ ಕೂಡ ಇರ್ಲಿಲ್ಲ. ಆದ್ರೆ ಆ ಊರಲ್ಲಿ ಒಂದೇ ಒಂದು ಆಲದ ಮರ ಇತ್ತು. ಅದು ಕೂಡ ಒಣಗ್ ಹೋಗಿ ಸೊರ್ಗೋಗಿತ್ತು. ಆದ್ರ ಮೈ ಪೂರ್ತಿ ಸುಟ್ಟು ಹೋಗಿತ್ತು ಮತ್ತೆ ಕೊಂಬೆಗಳು ಮುರಿದ್ ಬೀಳ್ತಾ ಇತ್ತು. ಅಷ್ಟೇ ಅಲ್ಲ, ಈ ಮರದ ಬಗ್ಗೆ ಎಷ್ಟೊಂದು ಮಾತುಗಳಿದೆ ನಿಮಗ್ ಗೊತ್ತಾ? ಸಂಜೆ ಆಗ್ತಿದ್ ಹಾಗೇನೆ ಆ ಆಲದ ಮರ ಅಳ್ತಾ ಇತ್ತು. ಅದ್ ಹೇಗ್ ಅಳ್ತಿತ್ತು ಅಂದ್ರೆ ಏನೋ ದೊಡ್ಡ ಸಮಸ್ಯೆಲಿದೆ ಅನ್ನೋ ಹಾಗೆ ಅಳ್ತಾ ಇತ್ತು.
ನೋಡು, ಮತ್ತೆ ಅದೇ ಧ್ವನಿ.
ಹಾ ಹೌದು, ಆ ಆಲದ ಮರದ ಸೌಂಡ್ ಕೇಳ್ತಾ ಇದೆ.
ವಿಚಿತ್ರ ಅಲ್ವಾ? ಯಾರು ಕೂಡ ಅನ್ಕೊಳಕ್ಕೂ ಸಾಧ್ಯ ಇಲ್ಲ ನಮ್ಮೂರಲ್ಲಿ ಇಷ್ಟು ವರ್ಷದಿಂದ ಒಂದ್ ದೊಡ್ಡ ಆಲದ ಮರ ಅಳ್ತಾ ಇದೆ ಅಂತ.
ಸರಿಯಾಗಿ ಹೇಳ್ದೆ ನೀನು, ನಂಬೋಕೆ ಆಗ್ತಿಲ್ಲ. ಇದು ಬರೀ ಮರ ಅಲ್ಲ, ನಮ್ ಹಳ್ಳಿನೂ ಕೂಡ. ಸ್ವಲ್ಪ ಅಕ್ಕಪಕ್ಕದ ಹಳ್ಳಿಗಳನ್ನ ನೋಡು, ಅವೆಷ್ಟು ಸುಂದರವಾಗಿದೆ. ಮತ್ತಲ್ಲಿರೋ ಜನ ಆರಾಮಾಗಿ ಗಾಳಿ ತಗೋತಾರೆ. ಮತ್ತೆ ನಮ್ ಡೋಲ್ಪುರ ಸಾಕಾಗೋಗಿದೆ ಇಲ್ಲಿ ಈ ರೀತಿಯಾಗಿ ಬದುಕೋದಿಕ್ಕೆ. ನಂಗೂ ಕೂಡ ಬೇರೆಯವ್ರ ಥರ ಸ್ವತಂತ್ರವಾಗಿ ಬದುಕೋದಕ್ಕೆ ಆಸೆ ಆಗ್ತಿದೆ.
ನೀನ್ ಸರಿಯಾಗಿ ಹೇಳ್ದೆ. ಆದ್ರೆ ನಾವೀಗ ಏನ್ ಮಾಡೋದು ನಿನಗ್ ಗೊತ್ತಾ? ನಾನು ಎಷ್ಟೊಂದ್ಸಲ ಅಮ್ಮನ ಹತ್ರ ಹೋಗಿ ಆ ಮರದ ಬಗ್ಗೆ ಕೇಳ್ದೆ, ಆದ್ರೆ ಅವ್ರಿಗಂತೂ ಏನೂ ಗೊತ್ತಿಲ್ಲ.
ಅದು ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ನಾವದನ್ನ ಹುಡ್ಕೋಣ. ನಾವು ಸ್ವತಂತ್ರವಾಗಿ ಬದುಕಬೇಕು ಅಂದ್ರೆ ಈ ಹಳ್ಳಿ ಮತ್ತೆ ಆ ಮರಕ್ಕೆ ಏನಾಗಿದೆ ಅಂತ ನಾವು ತಿಳ್ಕೋಬೇಕು. ಬಾ ಹೋಗೋಣ.
ನೀನ್ ಸರಿಯಾಗಿ ಹೇಳ್ದೆ.
ಕೊನೆಗೂ ಆ ಸತ್ಯವನ್ನ ತಿಳ್ಕೋಬೇಕು ಅನ್ನೋ ಕುತೂಹಲ ಆ ಹಳ್ಳಿಯಲ್ಲಿ ಹೆಚ್ಚಾಗಿತ್ತು. ಚೇತನ್ ಮತ್ತೆ ಪ್ರಿಯಾ ಊರಿನ ಇತಿಹಾಸವನ್ನ ಹುಡುಕ್ತಾ ಇದ್ರು. ಹಳ್ಳಿಯ ಪ್ರತಿಯೊಬ್ಬ ಹಿರಿಯರತ್ರನೂ ಕೇಳ್ತಿದ್ರು. ಆದ್ರೆ ಪಾಪ ಅವ್ರಿಗೂ ಏನೂ ಗೊತ್ತಿರ್ಲಿಲ್ಲ. ಅದಕ್ಕೋಸ್ಕರ ಪ್ರಿಯಾ ಮತ್ತೆ ಚೇತನ್ ಬೇರೆ ದಾರಿಯನ್ನೇ ಹುಡುಕಿದ್ರು. ಅವರಿಬ್ರು ಒಂದಿನ ರಾತ್ರಿ ಆ ಆಲದ ಮರದತ್ರ ಹೋಗಿ ನಿಂತ್ಕೊಂಡ್ರು. ಸಾಕು ಸಾಕ್ ಮಾಡು, ನೀನ್ ಅಳೋದನ್ನ ನಮ್ ಕೈಲಿ ನೋಡೋಕ್ಕಾಗ್ತಿಲ್ಲ. ಎಷ್ಟೋ ಜನರತ್ರ ಕೇಳಿದೀವಿ, ಡೋಲ್ಪುರದ ಇತಿಹಾಸನ ಯಾರೂ ಹೇಳಿಲ್ಲ. ಹಾಗೆ ನೀನ್ ಅಳ್ತಾ ಇರೋದಕ್ಕೆ ಕಾರಣ ಏನು ಅಂತ ಕೂಡ ನಮಗ್ ಗೊತ್ತಿಲ್ಲ.
ಹಾ, ಈಗ ನಮ್ಮ ಹತ್ರ ನಿನ್ನನ್ ಬಿಟ್ರೆ ಬೇರೆ ಯಾವ ದಾರಿನೂ ಇಲ್ಲ. ನೀನ್ ನಮ್ಗೆ ಸಹಾಯ ಮಾಡ್ಲೇಬೇಕು.
ಸರಿಯಾಗಿ ಹೇಳ್ದೆ ಚೇತನ್. ನೀನು ಇಷ್ಟು ವರ್ಷದಿಂದ ಯಾಕೆ ಅಳ್ತಾ ಇದೀಯಾ? ಯಾವ ವಿಷಯ ನಿನ್ನನ್ನ ಅಷ್ಟೊಂದು ಅಳು ಬರ್ಸ್ತಾ ಇದೆ? ದಯವಿಟ್ಟು ಹೇಳು, ಹೇಳು ನಮ್ಗೆ. ಈ ಹಳ್ಳಿ ಮತ್ತೆ ನಿನ್ನನ್ನ ಅದರಿಂದ ನಾವು ಬಿಡುಗಡೆ ಮಾಡ್ತೀವಿ. ಹೇಳು, ಹೇಳು. ಅವರಿಬ್ರು ಅಷ್ಟೆಲ್ಲ ಕೇಳಿದ್ರು ಕೂಡ ಆ ಮರ ಏನೂ ಉತ್ತರ ಕೊಡ್ಲಿಲ್ಲ. ಚೇತನ್, ಇದೇನು ಮಾತೇ ಆಡ್ತಿಲ್ವಲ್ಲ, ಏನ್ ಮಾಡೋದೀಗ?
ಗೊತ್ತಿಲ್ಲ ಪ್ರಿಯಾ, ಈಗ ನನಗೂ ಕೂಡ ಏನು ಅರ್ಥ ಆಗ್ತಾ ಇಲ್ಲ ಏನ್ ಮಾಡೋದು ಅಂತ. ಈ ಮರ ಯಾವಾಗ ನಮ್ಮ ಪ್ರಶ್ನೆಗೆ ಉತ್ತರ ಕೊಡುತ್ತೋ?
ಪ್ರಿಯಾ ತುಂಬಾನೇ ಕೋಪ ಮಾಡ್ಕೊಂಡು ಆ ಮರದ ಮೇಲೆ ಆರೋಪ ಮಾಡೋದಕ್ ಶುರು ಮಾಡಿದ್ಲು. ಅವಳು ತುಂಬಾ ಕೋಪದಿಂದ ಕಹಿಯಾದ ಆರೋಪವನ್ನೇ ಮಾಡ್ಬಿಟ್ಲು. ಅಷ್ಟಕ್ಕೂ ನೀನ್ ಯಾಕೆ ಇಷ್ಟೊಂದ್ ಕಠೋರಿ ಆಗಿದ್ಯಾ? ನಿಂಗೂ ಗೊತ್ತು ತಾನೇ ನಮ್ ಹಳ್ಳಿ ಎಷ್ಟು ಕಷ್ಟದಿಂದ ಬಳಲ್ತಿದೆ ಅಂತ. ಯಾಕೆ ಯಾಕ್ ನೀನ್ ನಮ್ಗೆ ಏನು ಉತ್ತರ ಕೊಡ್ತಾ ಇಲ್ಲ? ನಮಗ್ ಸಹಾಯ ಮಾಡೋದ್ಬಿಟ್ಟು ತಮಾಷೆ ನೋಡ್ತಿದ್ಯಾ? ನಾಚಿಕೆ ಆಗ್ತಿಲ್ವಾ? ಪ್ರಿಯಾಳ ಮಾತನ್ನ ಕೇಳಿ ಮರಕ್ಕೆ ತುಂಬಾನೇ ಕೋಪ ಬಂತು. ಅದರ ಧ್ವನಿ ತುಂಬಾ ವಿಕಾರವಾಗಿ ಬದಲಾಯ್ತು. ಎಷ್ಟು ಜೋರಾಗಿ ಮಾತನಾಡ್ತು ಅಂದ್ರೆ ಇಡೀ ಹಳ್ಳಿಗೆ ಆ ಧ್ವನಿಯನ್ನ ಕೇಳೋಕೆ ಆಗ್ಲಿಲ್ಲ. ಅದನ್ ಕೇಳೋಕಾಗ್ದೆ ಎಲ್ರೂ ಕಿವಿ ಮುಚ್ಕೋತಾ ಇದ್ರು. ಆ ಧ್ವನಿ ಎಷ್ಟು ಭಯಾನಕವಾಗಿತ್ತು ಅಂದ್ರೆ ಯಾರಿಗೂ ಕೂಡ ಏನೂ ಅರ್ಥನೇ ಆಗ್ತಿರ್ಲಿಲ್ಲ. ಆಗ ಯಾಕ್ ನೀನ್ ಹೀಗೆಲ್ಲ ಮಾಡ್ತಿದೀಯಾ?
ಯಾಕಂದ್ರೆ ಈ ಊರ್ಗೆ ಇದು ಆಗ್ಲೇಬೇಕಾಗಿತ್ತು ಗೊತ್ತಾ? ಅಂದ್ರೆ ಊರಲ್ಲಿ ಅಂಥದ್ದೇನಾಗಿತ್ತು? ಡೋಲ್ಪುರದ ಸತ್ಯ ಏನು? ನಿಂಗೆ ಸತ್ಯ ಏನು ಅಂತ ಗೊತ್ತಾಗ್ಬೇಕು ತಾನೆ? ಸರಿ ಕೇಳು. ಎಷ್ಟೋ ವರ್ಷಗಳ ಹಿಂದೆ ಡೋಲ್ಪುರ ಪೂರ್ತಿ ಹಸಿರಾಗಿತ್ತು. ನಾಲ್ಕು ಕಡೆಯಲ್ಲಿ ಮರ ಗಿಡ ಇದ್ವು, ಹೊಲ ಇತ್ತು, ಕೊಳ ಇತ್ತು. ಆದ್ರೆ ಒಂದಿನ ಸಿಟಿಯಿಂದ ಒಂದು ಬಿಲ್ಡರ್ ಬಂದ. ಅವನು ಊರ್ನವ್ರಿಗೆಲ್ಲ ದುಡ್ಡು ವ್ಯವಸ್ಥೆಗಳನ್ನೆಲ್ಲ ಬದಲಾಯಿಸ್ತೀನಿ ಅಂತ ಮಾತು ಕೊಟ್ಟ. ಅದ್ರ ಬದಲಿಗೆ ಅವನು ಕಾಡಲ್ಲಿರೋ ಜಾಗನ ಕೇಳ್ದ. ಆಮೇಲೇನಾಯ್ತು? ಕಾಡಿನ ಜಾಗ ಕೊಟ್ಬಿಟ್ರಾ? ಆಮೇಲೇನಾಯ್ತಾ, ಊರಿನ ಜನ ಮೊದ್ಲಿಗೆ ಸ್ವಲ್ಪ ಜಗಳ ಮಾಡಿದ್ರು. ಆಮೇಲೆ ದುಡ್ಡಿನ ಆಸೆಗೆ ಮತ್ತೆ ವ್ಯವಸ್ಥೆ ಆಸೆಗೆ ಒಪ್ಕೊಂಡ್ಬಿಟ್ರು. ಒಪ್ಕೊಂಡು ಅವನ ಜೊತೆ ಆ ಕೆಲ್ಸಕ್ಕೆ ಕೈ ಜೋಡಿಸಿದ್ರು. ಮತ್ತೆ ರಾತ್ರೋರಾತ್ರಿ ನನ್ನ ಮನೆಯೆಲ್ಲ ನಾಶ ಮಾಡ್ಬಿಟ್ರು. ಅಂದ್ರೆ ನಾನಿದ್ದ ಕಾಡ್ನ.
ಏನು, ನಿಜವಾಗ್ಲೂನಾ?
ಹಾ, ನಿಜವಾಗ್ಲು. ಆ ರಾತ್ರಿನ ನಾನು ಯಾವತ್ತೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ನನ್ನ ಗೆಳೆಯರ ನೋವು, ಅವರ ಆರ್ತನಾದ ನಾನು ನನ್ನ ಕಿವಿಯಾರೆ ಕೇಳಿಸ್ಕೊಂಡಿದ್ದೆ. ಅವ್ರ ನೋವಿಂದ ಈ ಊರಿನವ್ರಿಗೆ ಏನು ಸಮಸ್ಯೆ ಆಗ್ಲಿಲ್ಲ ಈ ಕೆಟ್ಟ ಜನಕ್ಕೆ. ಆದ್ರೆ ನನಗೆ ನೋವಾಯ್ತು. ಅವತ್ ರಾತ್ರಿ ನನ್ನ ಕೋಪದಿಂದ ಎಲ್ಲ ಕೆಲ್ಸಗಾರರು ಕಾಡ್ನ ಬಿಟ್ಟು ಓಡೋಗ್ಬಿಟ್ರು. ಅವ್ರಿಗೆ ಅರ್ಥನೇ ಆಗ್ಲಿಲ್ಲ ಅಷ್ಟಕ್ಕೂ ಯಾರು ಅಳ್ತಾ ಇದ್ದಿದ್ದು ಅಂತ. ಅವರೆಲ್ಲ ಓಡೋಗ್ಬಿಟ್ರು. ಮತ್ತೆ ಅವತ್ತಿಂದ ನಾನು ಈ ಊರಿಗೆ ಶಾಪವಾಗಿ ಬದಲಾಗಿ ತೊಂದರೆ ಕೊಡ್ತಾ ಇದ್ದೀನಿ. ಇನ್ ಮುಂದೆ ಈ ಜಾಗದಲ್ಲಿ ಮರ ಬೆಳೆಯಲ್ಲ, ಗಾಳಿನೂ ಬೀಸಲ್ಲ. ನೀವೆಲ್ರೂ ನನ್ನ ಸ್ನೇಹಿತರಾಗೆ ಒದ್ದಾಡಿ ಒದ್ದಾಡಿ ಸಾಯ್ತೀರಾ, ಒದ್ದಾಡಿ ಒದ್ದಾಡಿ.
ಇಲ್ಲ ಇಲ್ಲ, ಹಾಗಾಗಕ್ ಬಿಡಲ್ಲ.
ಮರದ ಮಾತನ್ನ ಕೇಳಿ ಚೇತನ್ಗೆ ಭಯ ಆಯ್ತು. ವರ್ಷಗಳ ಹಿಂದೆ ಮರ ಗಿಡಗಳ ಮೇಲೆ ಆದಂಥ ಅನ್ಯಾಯದಿಂದ ಆ ಆಲದ ಮರಕ್ಕೆ ಕೋಪ ಇತ್ತು. ಆಗಿನವರು ಮಾಡಿದ್ದಂಥ ತಪ್ಪಿಗೆ ಈಗಿನ ಜನರು ಕೂಡ ಶಿಕ್ಷೆ ಅನುಭವಿಸ್ತಿದ್ದಾರೆ.
ಇಲ್ಲ ಇಲ್ಲ, ನೀನ್ ಹೀಗೆಲ್ಲ ಮಾಡಬಾರ್ದು, ಹೀಗೆಲ್ಲ ಮಾಡಬಾರ್ದು, ಅದು ತಪ್ಪು. ಹಾ ಹಾ ಹಾ, ನಾನ್ ಹಾಗೆ ಮಾಡ್ತೀನಿ. ನಾನ್ ನಿಧಾನವಾಗಿ ಇಡೀ ಊರ್ನೇ ಒದ್ದಾಡಿ ಒದ್ದಾಡಿ ಸಾಯೋ ಹಾಗೆ ಮಾಡ್ತೀನಿ. ನನ್ನ ಸ್ನೇಹಿತರಿಗೆ ಎಷ್ಟೆಲ್ಲ ನೋವಾಯ್ತೋ ಅದೇ ನೋವನ್ನ ನಾನ್ ನಿಮ್ಗೆ ಕೊಟ್ಟು ಸಾಯಿಸ್ತೀನಿ. ಆದ್ರೆ ಇದು ತಪ್ಪು. ತಪ್ಪಂದ್ಮೇಲೆ ತಪ್ಪು ಮಾಡೋದೇ ಸರಿಯಾಗಿರುತ್ತೆ. ಆದ್ರೆ ನಾನು ಒಪ್ಪೋದಿಲ್ಲ.
ಚೇತನ್ ಆ ಮರಕ್ಕೆ ಸಮಾಧಾನ ಮಾಡೋಕೆ ತುಂಬಾನೇ ಪ್ರಯತ್ನ ಪಟ್ಟ. ಆದ್ರೆ ಅದ್ಯಾವುದೂ ಪ್ರಯೋಜನಕ್ಕೆ ಬರ್ಲಿಲ್ಲ. ಆ ಮರ ಕೊನೆಗೂ ಸಮಾಧಾನ ಪಡ್ಲೇ ಇಲ್ಲ. ಆಗ ಅಳ್ತಾ ಪ್ರಿಯಾ ಆ ಮರಕ್ಕೆ ಹೇಳಿದ್ಲು, ನೋಡಿ, ನೀವು ನಮ್ಮನ್ನ ಸಾಯಿಸ್ಬೇಡಿ. ನನಗ್ ಗೊತ್ತಾಯ್ತು, ನಮ್ಮ ಹಿರಿಯರು ನಿಂಗೆ ಮತ್ತೆ ಈ ಕಾಡ್ಗೆ ತುಂಬಾನೇ ಅನ್ಯಾಯ ಮಾಡಿದ್ದಾರೆ. ನಿನ್ನನ್ನ ನಿನ್ನ ಮಿತ್ರರನ್ನ ದೂರ ಮಾಡಿ ನಿನಗ್ ಮೋಸ ಮಾಡಿದ್ದಾರೆ. ಆದ್ರೆ ಆ ತಪ್ಪನ್ನ ಅವ್ರು ಮಾಡಿದ್ದಾರೆ ಅಂತ ನೀನು ಅದನ್ನೇ ತಪ್ಪು ಮಾಡ್ತಿದ್ಯಾ? ಇದು ಎಷ್ಟ್ ದಿನ ಅಂತ ಮಾಡ್ತೀಯಾ?
ಹಾ, ಪ್ರಿಯಾ ಸರಿಯಾಗಿ ಹೇಳ್ತಾ ಇದ್ದಾಳೆ. ನಾವು ಮನುಷ್ಯರು ತುಂಬಾ ಸ್ವಾರ್ಥಿಗಳು. ನಮ್ಗೆ ಯಾರಾದ್ರೂ ಏನಾದ್ರೂ ಆಸೆ ತೋರಿಸ್ಬಿಟ್ರೆ ನಾವು ನಮ್ಮ ಸ್ವಾರ್ಥಕ್ಕೋಸ್ಕರ ಎಲ್ಲದನ್ನೂ ನಾಶ ಮಾಡ್ಬಿಡ್ತೀವಿ. ನಮ್ಗೆ ಉಪಯೋಗಕ್ಕಿರೋದ್ನು ಕೂಡ. ಅದರಿಂದ ನಮ್ಗೆ ತುಂಬಾನೇ ಉಪಯೋಗ ಆಗ್ತಿರುತ್ತೆ. ಗೊತ್ತಿದ್ದು ಹಾಗೆ ಮಾಡ್ತೀವಿ. ನಮ್ಗೆ ಯಾವ ವಸ್ತುವಿನ ಬೆಲೆ ಕೂಡ ಗೊತ್ತಾಗೋದೇ ಇಲ್ಲ. ಆದ್ರೆ ನೀನು ಹಾಗಲ್ಲ, ನಿನ್ ಸ್ನೇಹಿತರು ಕೂಡ ಆಗಿರ್ಲಿಲ್ಲ. ಅದಕ್ಕೋಸ್ಕರ ಇದನ್ನೆಲ್ಲ ನಿಲ್ಲಿಸ್ಬಿಡು.
ನೋಡು, ನಾವ್ ಯಾವುದೇ ಸ್ವಾರ್ಥಕ್ಕೋಸ್ಕರ ನಿನ್ನ ಬೇಡ್ಕೋತಿಲ್ಲ. ಯೋಚನೆ ಮಾಡು, ನಿನ್ ಜಾಗದಲ್ಲಿ ನಿನ್ ಸ್ನೇಹಿತರಿದ್ದಿದ್ರೆ ಹೀಗೆ ಮಾಡ್ತಿದ್ರಾ? ಯಾರೋ ಮಾಡಿದ ತಪ್ಪಿಗೆ ಅವರು ಪಾಪದವ್ರಿಗೆ ಶಿಕ್ಷೆ ಕೊಡ್ತಿದ್ರಾ? ಪ್ರಿಯಾ ಹೇಳಿದ ಮಾತನ್ನ ಕೇಳಿ ಆ ಮರ ಶಾಂತವಾಯ್ತು. ಅದ್ರ ಕಣ್ಣಲ್ಲಿ ನೀರ್ ಬಂತು. ಅದಕ್ಕೆ ಪಶ್ಚಾತ್ತಾಪ ಆಯ್ತು.
ನೀವಿಬ್ರು ಸರಿಯಾಗಿ ಹೇಳಿದ್ರಿ. ನನ್ನ ಸೇಡಿನಿಂದಾಗಿ ನಾನು ಸ್ವಾರ್ಥಿ ಆಗ್ಬಿಟ್ಟಿದ್ದೆ. ಬೇರೆಯವ್ರು ಮಾಡಿದಂಥ ತಪ್ಪಿಗೆ ನಾನು ನಿಮ್ಗೆ ಶಿಕ್ಷೆ ಕೊಡ್ತಾ ಇದ್ದೆ. ಆದ್ರೆ ತಪ್ಪು ಮಾಡಿದ್ದು ನಾನು. ಮನುಷ್ಯತ್ವನೇ ಕಳ್ಕೊಂಡು ಈ ರೀತಿ ವರ್ತನೆ ಮಾಡ್ಬಿಟ್ಟೆ. ಅಯ್ಯೋ ದೇವ್ರೇ, ನಾನು ಎಂಥ ಕೆಲಸ ಮಾಡ್ಬಿಟ್ಟೆ, ನಾನು ಎಂಥ ಕೆಲಸ ಮಾಡ್ಬಿಟ್ಟೆ. ನನ್ನ ಕ್ಷಮಿಸ್ಬಿಡಿ, ನನ್ನ ಕ್ಷಮಿಸ್ಬಿಡಿ.
ಪಾಪ ಆ ಮರ ಇಷ್ಟು ದಿನ ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡ್ತು. ಪಾಪ ಆ ಮರಕ್ಕೆ ಗೊತ್ತಾಗಿರ್ಲಿಲ್ಲ ತನ್ನ ತಪ್ಪನ್ನ ಹೇಗೆ ಸರಿ ಮಾಡ್ಕೋಬೇಕು ಅಂತ.
ನೋಡು, ನೀನು ಈ ರೀತಿ ಅಳುವಂತ ಅವಶ್ಯಕತೆ ಇಲ್ಲ. ನೀನ್ ಮನ್ಸು ಮಾಡಿದ್ರೆ ಎಲ್ಲದನ್ನೂ ಸರಿ ಮಾಡ್ಬೋದು.
ಹಾ, ಚೇತನ್ ಸರಿಯಾಗಿ ಹೇಳ್ತಿದ್ದಾನೆ. ನಿಮ್ಮ ಶಾಪದಿಂದ ಈ ಊರನ್ನ ಮುಕ್ತಿಗೊಳಿಸಿ ನೀವು ಮಾಡಿರೋ ತಪ್ಪಿಂದ ಮುಕ್ತರಾಗಿ. ಪ್ರಿಯಾ ಮಾತನ್ನ ಕೇಳಿ ಮರ ಶಾಂತವಾಯ್ತು. ಮತ್ತೆ ಆ ಶಾಪದಿಂದ ಮುಕ್ತಿಗೊಳಿಸೋಕೆ ಯೋಚನೆ ಮಾಡ್ತು.
ಒಂದ್ ವೇಳೆ ನಿಮ್ಗೆ ನನ್ನ ಶಾಪದಿಂದ ಮುಕ್ತಿ ಆಗ್ಬೇಕು ಅಂದ್ರೆ ನೀವು ಹೀಗ್ ಮಾಡಿ ಮಕ್ಳೇ, ಆದಷ್ಟು ಬೇಗ ನನ್ನ ಶರೀರನ ಸುಟ್ಟು ಹಾಕ್ಬಿಡಿ. ಇದರಿಂದ ನನ್ನ ಆತ್ಮಕ್ಕೂ ಮುಕ್ತಿ ಸಿಗುತ್ತೆ, ಊರಿಗೂ ಶಾಪದಿಂದ ಮುಕ್ತಿ ಸಿಗುತ್ತೆ. ಗೊತ್ತಾಯ್ತಾ?
ಏನು?
ಏನು? ಹಾ, ಇರೋದು ಇದೊಂದೇ ದಾರಿ.
ಮರ ಹೇಳಿದ ಮಾತನ್ನ ಕೇಳಿ ಚೇತನ್ ಮತ್ತೆ ಪ್ರಿಯಾಗೆ ಗಾಬರಿ ಆಯ್ತು. ಆದ್ರೆ ಪಾಪ ಅವರಿಗೆ ಬೇರೆ ಯಾವ ದಾರಿನೂ ಇರ್ಲಿಲ್ಲ. ಚೇತನ್ ಅವನ ಜೇಬಿಂದ ಬೆಂಕಿಪಟ್ನ ತಗೊಂಡು ಅದನ್ನ ಹಚ್ಚಿ ಆ ಮರಕ್ಕೆ ಎಸ್ದು ಬಿಟ್ಟ. ನೋಡ್ ನೋಡ್ತಾ ಇದ್ದ ಹಾಗೇನೆ ಆ ಆಲದ ಮರ ಹೊತ್ತಿ ಉರಿದು ಹೋಯ್ತು. ಹೊತ್ತಿ ಉರಿದು ಬೂದಿ ಆಗೋಯ್ತು. ಮತ್ತೆ ಕೊನೆಗೆ ಇಡೀ ಊರು ಶಾಪದಿಂದ ಮುಕ್ತವಾಯ್ತು. ಡೋಲ್ಪುರದಲ್ಲಿ ಮತ್ತೆ ಹಸಿರಿನ ಮಳೆ ಸುರಿತು. ಮತ್ತಲ್ಲಿನ ಜನರು ಒಳ್ಳೆ ಗಾಳಿಯನ್ನ ಪಡೆದ್ರು.
Koo Koo TV.